10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಲವಣಗಳು ಮತ್ತು ಅವುಗಳ ಉಪಯೋಗಗಳ ಬಗ್ಗೆ ಇವತ್ತಿನ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡೋಣ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ದಿನಾಲೂ ಒಂದು ವಿಡಿಯೋವನ್ನು ನೋಡಿ ಅಂಕ ಗಳಿಸಿ. ಸಾಮಾನ್ಯ ಉಪ್ಪು ದಿನನಿತ್ಯ ಆಹಾರದಲ್ಲಿ ಬಳಕೆಯಾಗತ್ತೆ. ಕೈಗಾರಿಕೆಗಳಲ್ಲಿ ಕಚ್ಚಾ ಪದಾರ್ಥವಾಗಿ ಬಳಕೆ ಮಾಡ್ತಾರೆ. ಹಾಗೆ ಅನೇಕ ಲವಣಗಳ ತಯಾರಿಕೆಯಲ್ಲಿ ಕೂಡ ಈ ಉಪ್ಪನ್ನು ಬಳಕೆ ಮಾಡ್ತಾ ಇದ್ದಾರೆ. ಹಾಗೆ ಸೋಡಿಯಂ ಹೈಡ್ರಾಕ್ಸೈಡ್, ಇದನ್ನು ಸಾಬೂನು, ಮಾರ್ಜಕಗಳ ತಯಾರಿಕೆಯಲ್ಲಿ ಉಪಯೋಗಿಸುತ್ತಾರೆ. ಹಾಗೆ ಕಾಗದಗಳ ತಯಾರಿಕೆಯಲ್ಲಿ, ಇಂಧನಗಳ ತಯಾರಿಕೆಯಲ್ಲಿ, ರಸಗೊಬ್ಬರಗಳ ತಯಾರಿಕೆಯಲ್ಲಿ ಉಪಯೋಗಿಸುತ್ತಾರೆ. ಚೆಲುವೆ ಪುಡಿ ಬಟ್ಟೆ ಕಾರ್ಖಾನೆ, ಕಾಗದ ಕಾರ್ಖಾನೆ, ಲಾಂಡ್ರಿಗಳಲ್ಲಿ ಬಿಳುಪು ನೀಡಲು ಬಳಸುತ್ತಾರೆ. ಉತ್ಕರ್ಷಣಕಾರಿಯಾಗಿ ಬಳಸ್ತಾರೆ. ಕುಡಿಯುವ ನೀರಿನಲ್ಲಿ ಕ್ರಿಮಿಗಳ ನಾಶಕವಾಗಿ ಈ ಒಂದು ಚೆಲುವೆ ಪುಡಿಯನ್ನು ಬಳಸ್ತಾರೆ. ಹಾಗೆ ಅಡಿಗೆ ಸೋಡಾ NaHCO3 ಅಂತ ಹೇಳ್ತೀವಿ. ಇದು ಬೇಕಿಂಗ್ ಸೋಡಾ ತಯಾರಿಕೆಯಲ್ಲಿ ಬಳಸ್ತಾರೆ, ಬೆಂಕಿಯ ನಂದಕವಾಗಿ ಬಳಸ್ತಾರೆ. ಹಾಗೆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಮತ್ತು ಟಾರ್ಟಾರಿಕ್ ಆಮ್ಲಗಳ ಮಿಶ್ರಣವಾಗಿಯೂ ಕೂಡ ಈ ಅಡಿಗೆ ಸೋಡಾವನ್ನು ಬಳಕೆ ಮಾಡ್ತಾರೆ. Washing soda Na2CO3 ಗಾಜು, ಸಾಬೂನು ಮತ್ತು ಕಾಗದಗಳ ಕಾರ್ಖಾನೆಗಳಲ್ಲಿ ಬಳಸ್ತಾರೆ. ನೀರಿನ ಶಾಶ್ವತ ಗಡಸುತನ ನಿವಾರಣೆಗಾಗಿ ಬಳಸ್ತಾರೆ. ಗೃಹ ಬಳಕೆಯ ಸ್ವಚ್ಛಕಾರಕವಾಗಿಯೂ ಕೂಡ ಈ ವಾಷಿಂಗ್ ಸೋಡಾವನ್ನು ಬಳಸ್ತಕ್ಕಂಥ ಸಾಧ್ಯತೆ ಅದ. Plaster of Paris CaSO4.2H2O gives rise to CaSO4 half H2O plus one point ಒಂದೂವರೆ, ಅಂದರೆ 1.5 H2O. ಇದನ್ನು ಮುರಿದ ಮೂಳೆಗಳ ಜೋಡಣೆಗಾಗಿ ಬಳಸ್ತಾರೆ. ಆಕರ್ಷಕ ಮೂರ್ತಿಗಳನ್ನು ತಯಾರಿಸಲು ಬಳಸ್ತಾರೆ. ಅಲಂಕಾರಿಕ ವಸ್ತುಗಳ ತಯಾರಿಕೆಯಾಗಿ ಬಳಸ್ತಾರೆ. ಅಗ್ನಿರೋಧಕ ವಸ್ತುಗಳಾಗಿಯೂ ಬಳಸ್ತಾರೆ.